ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬಳ್ಳಾರಿಯ ಏಕಶಿಲಾ ಬೆಟ್ಟಕ್ಕೆ ಬರಲಿದೆ ರೋಪ್ ವೇ. ಇತ್ತೀಚೆಗಷ್ಟೇ ಅಧ್ಯಯನ ನಡೆಸಿದ ಪ್ರವಾಸೋದ್ಯಮ ಇಲಾಖಾ ಅಧಿಕಾರಿಗಳು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ. ಫೆಬ್ರವರಿ 16ರಂದು ನಡೆಯಲಿದೆ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಹಾಗೂ ಗ್ರಾಮೀಣ ಬಂದ್. ಖಾದ್ಯ ತೈಲದ ಆಮದು ನಿಯಂತ್ರಣಕ್ಕೆ ಆಗ್ರಹ. ಇದೇ ತಿಂಗಳಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದ ಕೆಪಿಆರ್ಎಸ್ನ ಯಶವಂತ್. ವಾರ್ತೆಗಳ ವಿವರ. ಬಳ್ಳಾರಿಯ ಏಕಶಿಲಾ ಬೆಟ್ಟಕ್ಕೆ ರೋಪ್ ವೇ ಅಳವಡಿಸಲು ರಾಜ್ಯ ತಜ್ಞರ ತಂಡ ಆಗಮಿಸಿ ಅಧ್ಯಯನ ನಡೆಸಿದ್ದು, ಶೀಘ್ರದಲ್ಲೇ ಬಳ್ಳಾರಿ ಬೆಟ್ಟಕ್ಕೆ ರೋಪ್ ವೇ ಬರಲಿದೆ ಎಂಬುದು ಬಳ್ಳಾರಿ ಜನರಿಗೆ ಸಂತಸ ತಂದಿದೆ. ಕಳೆದ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಬಳ್ಳಾರಿಯ ಪ್ರಸಿದ್ಧ ಏಕಶಿಲಾ ಬೆಟ್ಟಕ್ಕೆ ರೋಪ್ ವೇ ಅಳವಡಿಸುವುದಕ್ಕೆ ಬಳ್ಳಾರಿ ಶಾಸಕ ನಾರಾ ಭರತ್ ರೆಡ್ಡಿಯವರು ಪ್ರವಾಸೋದ್ಯಮ ಸಚಿವರಿಗೆ ಕೋರಿದ್ದರು. ಅದರಂತೆ ಪ್ರವಾಸೋದ್ಯಮ ಇಲಾಖೆಯಿಂದ ಅಧ್ಯಯನಕ್ಕಾಗಿ ತಜ್ಞರ ತಂಡವೊಂದು ಫೆಬ್ರವರಿ ತಿಂಗಳ ಆರಂಭದಲ್ಲಿ ಆಗಮಿಸಿ 2 ದಿನಗಳ ಕಾಲ ಅಧ್ಯಯನ ನಡೆಸಿ ಡ್ರೋನ್ ಮೂಲಕ ವಿಡಿಯೋ ಸೇರಿದಂತೆ ಇನ್ನಿತರೆ ಚಿತ್ರಗಳನ್ನು ತೆಗೆದುಕೊಂಡು ಹೋಗಿದೆ ಎನ್ನಲಾಗಿದೆ. ಈ ಹಿಂದೆ ಹಲವಾರು ವರ್ಷಗಳಿಂದಲೂ ಬಳ್ಳಾರಿ ಬೆಟ್ಟಕ್ಕೆ ರೋಪ್ ವೇ ಅಳವಡಿಸಲಾಗುವುದು ಎಂದು ಜನಾರ್ದನ್ ರೆಡ್ಡಿಯವರು, ಶ್ರೀರಾಮುಲು ಅವರು ಕೂಡ ಹೇಳಿದ್ದರು. ಆದರೆ ಇಲ್ಲಿಯವರೆಗೆ ರೋಪ್ ವೇ ಅಳವಡಿಸಿರಲಿಲ್ಲ. ಇದೀಗ ನಾರಾ ಭರತ್ ರೆಡ್ಡಿ ಅವರು ಕೂಡ ರೋಪ್ ವೇ ಅಳವಡಿಸುವ ಕುರಿತು ಹೇಳಿದ್ದರು. ಅಂತೆಯೇ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದು ಸಾರ್ವಜನಿಕರಲ್ಲಿ ಕೊಂಚ ಸಂತಸ ಹಾಗೂ ರೋಪ್ ವೇ ಅಳವಡಿಕೆಯ ಬಗ್ಗೆ ನಂಬಿಕೆ ಉಂಟಾಗುತ್ತಿದೆ. ಇನ್ನು ಈ ಬಗ್ಗೆ ಕಾಂಗ್ರೆಸ್ ಮುಖಂಡ ವೆಂಕಟೇಶ್ ಹೆಗಡೆ ಏನ್ ಹೇಳಿದ್ದಾರೆ ನೋಡಿ.
ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅಂದರೆ ನಮ್ಮ ಬಳ್ಳಾರಿ ನಗರದ ಒಂದು ಗುಡ್ಡ ಅಂತ ಹೇಳಲಿಕ್ಕೆ ಭಾಳಷ್ಟು ಖುಷಿಯಾದ ವಿಷಯ ಮತ್ತು ಹೆಮ್ಮೆ ಪಡುವಂಥ ವಿಚಾರ. ಯಾಕಂದರೆ ಇಡೀ ಬಳ್ಳಾರಿ, ಅಖಂಡ ಬಳ್ಳಾರಿ ಏನು ಇದ್ದಾಗ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಬರ್ತಕ್ಕಂಥ ಹಂಪಿ ಏನು ಈಗ vijayanagara ಜಿಲ್ಲೆಯಲ್ಲಿ ಆಯಿತು, ನಮ್ಮ ಬಳ್ಳಾರಿ ಜಿಲ್ಲೆಗೆ ಯಾವುದೇ ಒಂದು ಪ್ರವಾಸೋದ್ಯಮ ಸ್ಥಳ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಬಳ್ಳಾರಿ ನಗರ ಶಾಸಕರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಾಗೇಂದ್ರಣ್ಣವರು ಹಿತಾಸಕ್ತಿ ಮೇರೆಗೆ ಇವತ್ತು ಬಳ್ಳಾರಿ ಗುಡ್ಡಕ್ಕೆ ಒಂದು ರೋಪ್ವೇ ಏನು ಅಳವಡಿಸ್ಬೇಕಂತೇಳಿ ಏನು ಅಂದ್ಕೊಂಡಿದ್ದಾರೆ. ನಿಜವಾಗ್ಲೂ ಅದು ಒಂದು ಸಂತೋಷದ ವಿಚಾರ. ಯಾಕಂದರೆ ವಯೋವೃದ್ಧರು, ಮಕ್ಕಳು ಇರ್ತಾರೆ, ಒಂದು ಈ ಬೆಟ್ಟ ಹತ್ತಲಿಕ್ಕೆ ಭಾಳಷ್ಟು ಎತ್ತರದಲ್ಲಿರೋದ ಕಾರಣ ಆಗಲ್ಲ. ಸೊ ಆ ನಿಟ್ಟಿನಲ್ಲಿ ರೋಪ್ವೇ ಏನು ಮಾಡಿದ್ರೆ ಎಲ್ಲ ಒಂದು ಸಾರ್ವಜನಿಕರಿಗೆ ಮೇಲೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಮತ್ತು ಪ್ರವಾಸೋದ್ಯಮವು ಒಂದು ಅಭಿವೃದ್ಧಿ ಆಗುತ್ತೆ, ಒಂದು ಬಳ್ಳಾರಿ ಜಿಲ್ಲೆಗೆ ಒಂದು ಅನುಕೂಲ ಆಗುತ್ತೆ ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಏನು ನಮ್ಮ ಬಳ್ಳಾರಿ ನಗರದಲ್ಲಿ 8 ಇಂದಿರಾ ಕ್ಯಾಂಟೀನ್ಗಳು ಕೆಲವು ತಾಂತ್ರಿಕ ದೋಷದಿಂದ ಏನು ನಿಲ್ಲಿಸಿದ್ರು, ಅದು ತಮ್ಮ ಮಾಧ್ಯಮಗಳ ಮುಖಾಂತರ ನಮ್ಮ ಮುಖ್ಯಮಂತ್ರಿಯವರ ಗಮನಕ್ಕೆ ಹೋದಾಗ ತಕ್ಷಣ ಈ ಒಂದು ಬಳ್ಳಾರಿ ನಗರದಲ್ಲಿ ಯಾಕೆ ಇಂದಿರಾ ಕ್ಯಾಂಟೀನನ್ನು ಸ್ಥಗಿತಗೊಳಿಸಿದ್ದಾರೆ ಅಂತೇಳಿ ಪರಿಶೀಲನೆ ಮಾಡಿದಾಗ ಕೆಲವೊಂದು ತಾಂತ್ರಿಕ ದೋಷವನ್ನು ಸರಿಪಡಿಸಿ ಈಗ ತಾನೇ ಒಂದು 2 ದಿನ ಹಿಂದುಗಡೆ ಇಲ್ಲಿಂದ ಏನು ಇಂದಿರಾ ಕ್ಯಾಂಟೀನು ಪ್ರಾರಂಭವಾಗಿ ಎಲ್ಲ ಬಡವರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರ ಒಂದು ಇಂದಿರಾ ಕ್ಯಾಂಟೀನ್ ಕನಸಿನ ಕೂಸು ಇದು ಯಾವುದೇ ಕಾರಣಕ್ಕೆ ಸ್ಥಗಿತಗೊಳ್ಳೋದಿಲ್ಲ. ಇದನ್ನು ಇಂದಿರಾ ಕ್ಯಾಂಟೀನನ್ನು ಎಲ್ಲ ನಮ್ಮ ballari ನಗರದ ಸಾರ್ವಜನಿಕರು ಮತ್ತು ಬಡವರು ಎಲ್ಲರೂ ಒಂದು ಉಪಯೋಗಿಸಿ ಒಂದು ಅನುಕೂಲ ಮಾಡ್ಕೊಳ್ಬೇಕಂತೇಳಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ವೆಂಕಟೇಶ್ ಹೆಗಡೆ, ವಕೀಲರು, KPCC ಮಾಧ್ಯಮ ವಕ್ತಾರರು, ballari.
ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಇದೇ ತಿಂಗಳ 16ರಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಹಾಗೂ ಗ್ರಾಮೀಣ ಬಂದ್ ಆಚರಿಸಲಾಗುವುದು ಎಂದು ಸಿಐಟಿಯು ಜಿಲ್ಲಾಧ್ಯಕ್ಷ ಸತ್ಯಬಾಬು ತಿಳಿಸಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಹಾಗೂ ಸಂಯುಕ್ತ ಕಿಸಾನ್ ಮೋರ್ಚಾ ಜಂಟಿಯಾಗಿ ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಿಐಟಿಯು ಜಿಲ್ಲಾಧ್ಯಕ್ಷ ಜೆ ಸತ್ಯಬಾಬು, ಅಗತ್ಯ ವಸ್ತುಗಳು, ಪೆಟ್ರೋಲಿಯಂ ಉತ್ಪನ್ನಗಳು, ಔಷಧಿಗಳ ಬೆಲೆ ಏರಿಕೆಗೆ ಕಡಿವಾಣ ಹಾಕಬೇಕು, ಸಾರ್ವಜನಿಕ ಕ್ಷೇತ್ರಗಳ ಖಾಸಗೀಕರಣ ನಿಲ್ಲಿಸಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಫೆಬ್ರವರಿ 16ರಂದು ಸಾರ್ವತ್ರಿಕ ಮುಷ್ಕರ ಹಾಗೂ ಗ್ರಾಮೀಣ ಬಂದ್ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಫೆಬ್ರವರಿ 16, 2024ರಂದು ಇಡೀ ದೇಶವ್ಯಾಪ್ತಿ ಸಾರ್ವತ್ರಿಕ ಬಂದ್ ಮುಷ್ಕರ ಮಾಡಲಿಕ್ಕೆ ಕರೆ ಕೊಟ್ಟಿದೆ. ಇವತ್ತು ದೇಶದ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂಥ ಏನು NDA ನೇತೃತ್ವದ BJP ಪಕ್ಷದ ಸರ್ಕಾರ ಜನವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಮಹಿಳಾ ವಿರೋಧಿ ನೀತಿಗಳನ್ನೇನು ಜಾರಿ ಮಾಡಲಿಕ್ಕೆ ಮುಂದಾಗಿದೆ. ಮತ್ತು ಇದರಿಂದ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ, ಕಾರ್ಮಿಕರು ತಮ್ಮ ಕೆಲಸವನ್ನು ಕಳ್ಕೊಳ್ತಾ ಇದ್ದಾರೆ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನು ಜಾರಿ ಮಾಡೋದ್ರಿಂದ ಕಾರ್ಮಿಕರಿಗೆ ಯಾವುದೇ ರಕ್ಷಣೆ ಸಿಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಕನಿಷ್ಠ ವೇತನ ಜಾರಿ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮತ್ತು ರೈತರಿಗೆ ಬೆಂಬಲ ಬೆಲೆ ಕೊಡಲಿಕ್ಕೆ ಆಗ್ತಾ ಇಲ್ಲ, ಮತ್ತು ಕೂಲಿಕಾರರಿಗೆ ನಿರಂತರವಾಗಿ 200 ದಿನ ಉದ್ಯೋಗ ಖಾತ್ರಿ ಯೋಜನೆ ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇಂಥ ಒಂದು ವಿಷಯವನ್ನು ಇಟ್ಟುಕೊಂಡು ಈ ಒಂದು ಸರ್ಕಾರ ಹೇಳುವಂಥ ವಿಚಾರಗಳೆಲ್ಲವೂ ಕೇವಲ ಸುಳ್ಳನ್ನು ಹೇಳ್ತಾ ಜನರನ್ನ ಮರುಮಾಸ್ತಾ ಇದ್ದಾವೆ. ಜನರಿಗೆ ಬೇರೆ ರೀತಿ ವಿಚಾರಗಳನ್ನ ಹೇಳಿ ಅವರು ತಮ್ಮ ರಾಜಕೀಯವಾಗಿ ಲಾಭ ಪಡ್ಕೊಳ್ಳೋಕೆ ಹೋಗ್ತಾ ಇದೆ. ಅದನ್ನು ವಿರೋಧಿಸಿ ಇಡೀ ದೇಶವ್ಯಾಪ್ತಿ ದೊಡ್ಡ ಪ್ರಚಾರ ಆಂದೋಲನ ಮತ್ತು ದೊಡ್ಡ ಮುಷ್ಕರವನ್ನು JCTU ಭಾಗವಾಗಿ ಮತ್ತು SKM ಭಾಗವಾಗಿ ರೈತರು, ಕಾರ್ಮಿಕರು, ಕೂಲಿಕಾರರು ಒಗ್ಗಟ್ಟಾಗಿ ಒಂದು ದೊಡ್ಡ ಮಟ್ಟದ ಮುಷ್ಕರವನ್ನು ಮಾಡಿ ಮುಂದಿನ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಈ BJP ನೇತೃತ್ವದ ಸರ್ಕಾರವನ್ನು ಸೋಲಿಸಬೇಕು ಅಂತ ಒಂದು ಕರೆಯನ್ನು ಜನರ ಮಧ್ಯೆ ತಗೊಂಡೋಗ್ಲಿಕ್ಕೆ ಈ ಹೋರಾಟ ಮಾಡ್ತಾ ಇದ್ದೀವಿ.
ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಕಾರ್ಮಿಕ ಶಕ್ತಿ ಘಟಕದ ballari ನಗರ ಮತ್ತು ಗ್ರಾಮಾಂತರ ಪದಾಧಿಕಾರಿಗಳ ನೇಮಕ ಮಾಡಿ ಆದೇಶ ಪ್ರತಿ ವಿತರಣೆ ಮಾಡಲಾಯಿತು.
ಮುಂಬರುವ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಪಕ್ಷದ ಸಂಘಟನೆಯನ್ನ ಮತ್ತಷ್ಟು ಬಲಿಷ್ಠಗೊಳಿಸುವಂತಹ ನಿಟ್ಟಿನಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಕಾರ್ಮಿಕ ಶಕ್ತಿ ಘಟಕದ ballari ನಗರ ಮತ್ತು ಗ್ರಾಮಾಂತರ ಪದಾಧಿಕಾರಿಗಳ ನೇಮಕ ಮಾಡಿ ಆದೇಶ ಪ್ರತಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡಿದ ಪಕ್ಷದ ಅಧಿನಾಯಕಿ ಲಕ್ಷ್ಮೀ ಅರುಣ ಅವರು ಪಕ್ಷದ ಸಂಘಟನೆಗೆ ಹೆಚ್ಚಿನ ಆದ್ಯತೆ ನೀಡಲು ಸೂಚಿಸಿದರು.
ಎಲ್ಲ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತ ಬಂಧುಗಳಿಗೆ ಎಲ್ಲರಿಗೂ ನನ್ನ ಎರಡು ಕೈಗಳನ್ನು ಜೋಡಿಸಿ ತಲೆ ಬಾಗಿ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಜನಾರ್ದನ್ ರೆಡ್ಡಿ ಅವರು ಒಂದು ವಿಷಯ ಹೇಳ್ತಾ ಇದ್ರು, ನಾವು ಯಾವ ಪಕ್ಷ ಆದ್ರೂ ಆಯ್ಕೆ ಮಾಡ್ಕೋಬಹುದು, ಅದು ಕಾಂಗ್ರೆಸ್ ಅವರು ಆಗ್ಬೋದು, ಬಿಜೆಪಿ ಆಗ್ಬೋದು, ಯಾವುದೇ ಆದ್ರೂ ರಾಜೇಶ್ ಅವ್ರ ತಂದೆ ಅವ್ರೇನ್ ಆಯ್ಕೆ ಮಾಡ್ಕೊಂಡಿದಾರೋ ಅದು ನಾವು ಬಿಡೋಣ. ಆದ್ರೆ ಅವರು ಯಾವಾಗ್ಲೂ ಜನಾರ್ದನ್ ರೆಡ್ಡಿ ಅವರನ್ನ ಅಣ್ಣ ಅಂತಾನೆ ಕರಿತಾ ಇದ್ರು. ಅವರು ಕಾರ್ಮಿಕರಿಗೋಸ್ಕರ ಎಷ್ಟೋ ತ್ಯಾಗ ಮಾಡಿದ್ದಾರೆ, ಆಟೋ ಡ್ರೈವರ್ಗಳಿಗೋಸ್ಕರ ಅವ್ರು ಇರೋವರೆಗೂ, ಅವ್ರ ಶಕ್ತಿ ಇರೋವರೆಗೂ ಎಷ್ಟೋ ಕಷ್ಟಪಟ್ಟು ಎಲ್ಲ ಸಾಧನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ರಾಜೇಶ್ ಅವರು ಮಾಡಬಹುದು, ವ್ಯಾಪಾರ ಬೇರೆ ಬೇರೆ ಮಾಡ್ಬೋದು, ಆದ್ರೆ ಅದು ಅಲ್ಲದೆ ಅವ್ರ ತಂದೆ ಹಾದಿಯಲ್ಲೇ ಅವರು ನಡ್ಕೊಂತ ಬರ್ತಾ ಇದ್ದಾರೆ. ಆದ್ರೆ ಅವರಿಗೆ ನಮ್ಮ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದಲ್ಲಿ ಸೇರಿದ್ದಾರೆ ಅಂದ್ರೆ ಅವ್ರಿಗೆ ಕಷ್ಟ ಕೊಡ್ಬೇಕು ಅಂತ ಒಬ್ಬ ಅನಿರೀಕ್ಷಿತವಾಗಿ ಬಂದಿರುವ ಒಬ್ಬ ಹುಡುಗ ಇವತ್ತು ಏನು ಶಾಸಕ ಆಗಿದಾನೋ ಅಂದ್ರೆ ಇವತ್ತು ಅಧಿಕಾರ ಇರುತ್ತೆ, ನಾಳೆ ಹೋಗುತ್ತೆ. ರಾಜಕೀಯದಲ್ಲಿ ಇವು ಸರ್ವಸಾಮಾನ್ಯ. ಅದು ಗೊತ್ತಿಲ್ಲದೆ ಒಬ್ಬ ಹುಡುಗ ಇವತ್ತು ರಾಜೇಶ್ ಅವ್ರಿಗೆ ಸಾಕಷ್ಟು ಕಷ್ಟ ಕೊಟ್ಟಿದ್ದಾನೆ ಅಲ್ಲ ರಾಜೇಶ್? ಅದಕ್ಕೆ ಪಾಪ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರುವ ಶೇಖರ್ ಅವರು ಅವ್ರಿಗೆ ಸಹಕಾರ ಕೊಟ್ಟು ನಮ್ಮ ballari ಜಿಲ್ಲಾ ಅಧಿಕಾರಿಗಳು ಮತ್ತು ನಮ್ಮ ballari ಪೊಲೀಸ್ ವರಿಷ್ಠಾಧಿಕಾರಿಗಳ ಸಹಕಾರದೊಂದಿಗೆ ಇವತ್ತು ಸಮಸ್ಯೆ ಸಾಲ್ವ್ ಆಗಿದೆ. ನಮ್ಮ ಸಮಸ್ಯೆ ಎಲ್ಲ ಸಾಲ್ವ್ ಆಗಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಏನು ನಮ್ಮ ಕಾರ್ಮಿಕ ಘಟಕ ಇದೇನೋ, ಯಾವುದೇ ಆದ್ರೂ ಆಟೋ ಚಾಲಕರಾದ್ರೂ ಯಾವುದೇ ಕಾರ್ಮಿಕ ಘಟಕ ಇದ್ರೇನು ನಾವೆಲ್ಲರೂ ನಮ್ಮ ಪಕ್ಷದ ಪರವಾಗಿ ನಿಮ್ಮ ಜೊತೆ ನಾವ್ ಇರ್ತೀವಂತ ಇವತ್ತು ಮಾತು ಕೊಡ್ತಾ ಇದ್ದೇನೆ ಬಂಧುಗಳೇ.
vijayanagara ಜಿಲ್ಲೆಯ ಹಡಗಲಿ ತಾಲೂಕಿನ ಲಿಂಗನಾಯಕನಹಳ್ಳಿ ತಾಂಡಾದ ಸೇವಾಲಾಲ್ ಮಾಲಾಧಾರಿಗಳು ಸೂರಗೊಂಡನ ಕೊಪ್ಪಕ್ಕೆ ಪಾದಯಾತ್ರೆ ಪ್ರಾರಂಭಿಸಿದರು. vijayanagara ಜಿಲ್ಲೆಯ ಹಡಗಲಿ ತಾಲೂಕಿನ ಲಿಂಗನಾಯಕನಹಳ್ಳಿ ತಾಂಡಾದ ಸೇವಾಲಾಲ್ ಮಾಲಾಧಾರಿಗಳು ವಿಶೇಷವಾಗಿ ಪೂಜೆ ಸಲ್ಲಿಸುವ ಮೂಲಕ ಭಜನೆ ಗೀತೆಗಳನ್ನು ಹಾಡುತ್ತಾ ಸೂರಗೊಂಡನ ಕೊಪ್ಪಕ್ಕೆ ಪಾದಯಾತ್ರೆ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ತಾಂಡದ ಹಿರಿಯ ಮಾಲಾಧಾರಿಗಳು ಮಾತನಾಡಿ, ಯುವಜನತೆ ಸೇವಾಲಾಲರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಮಾದರಿ ಜೀವನ ನಡೆಸಬೇಕು ಎಂದು ಕರೆ ನೀಡಿದರು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಪ್ಪ ಗೌಡ, ಮಾಜಿ ಅಧ್ಯಕ್ಷ ಪರಶುರಾಮ್ ಬಣಕರ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಡಾಕ್ಟರ್ ಆನಂದ್ ನಾಯ್ಕ, ಗ್ರಾಮದ ಮುಖಂಡರಾದ ದೇವರಾಜು ರಾಠೋಡ್, ಮಾಲಾಧಾರಿಗಳಾದ ಗಣೇಶ್ ಗೌಡ್ರ, ವೆಂಕಟೇಶ್ ನಾಯ್ಕ, ಶಂಕರ್ ನಾಯ್ಕ ಮತ್ತಿತರರು ಉಪಸ್ಥಿತರಿದ್ದರು.
पास पड़ जाए।
ಖಾದ್ಯ ತೈಲ ಆಮದನ್ನ ನಿಯಂತ್ರಿಸಬೇಕು ಎಂದು ಕರ್ನಾಟಕ ರಾಜ್ಯ ಪ್ರಾಂತ್ಯ ರೈತ ಸಂಘ ಆಗ್ರಹಿಸಿದೆ. ತುಮಕೂರಿನ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ಪ್ರಾಂತ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಶವಂತ್, ಕೇಂದ್ರದ ಆಮದು ನೀತಿಯಿಂದ ರೈತರು ನಷ್ಟ ಅನುಭವಿಸುವಂತಾಗಿದೆ. ಕೂಡಲೇ ಆಮದು ನೀತಿಯನ್ನ ನಿಯಂತ್ರಿಸಬೇಕು ಎಂದು ಆಗ್ರಹ ವ್ಯಕ್ತಪಡಿಸಿದರು.
ಟಿ ಯಶವಂತ, ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಖಾದ್ಯ ತೈಲ ಆಮದನ್ನು ನಿಯಂತ್ರಿಸಬೇಕು ಅಂತ KPRS ಇವತ್ತು ಆಗ್ರಹ ಮಾಡ್ತಾ ಇದೆ. ತುಮಕೂರು ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದ ಕೊಬ್ಬರಿ ಬೆಳೆಗಾರರು ಬೆಲೆ ಕುಸಿತವನ್ನು ಏನು ಅನುಭವಿಸ್ತಾ ಇದ್ದಾರೆ, ಇದಕ್ಕೆ ನೇರವಾದ ಕಾರಣ ಕೇಂದ್ರ ಸರ್ಕಾರ ಅನುಸರಣೆ ಮಾಡ್ತಾ ಇರುವಂಥ ತಪ್ಪು ಆಮದು ನೀತಿ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮಾರ್ಚ್ 31, 2025ರ ತನಕ ಸುಂಕವೇ ಇಲ್ಲ ಬಹುತೇಕ ಅನ್ನುವಂಥ ರೀತಿಯ ಆಮದು ಖಾದ್ಯ ತೈಲ ನೀತಿಯನ್ನು ಅನುಸರಣೆ ಮಾಡ್ತಾ ಇದೆ. ಇದರಿಂದ ಕೊಬ್ಬರಿ ಬೆಳೆಗಾರರ ಬೆಲೆ ಕುಸಿತ ಮುಂದುವರಿತಾ ಇದೆ. ಈ ವರ್ಷ ಖರೀದಿ ಮಾಡೋದಕ್ಕೆ ಅಂತೇಳಿ ನಿಗದಿ ಮಾಡಿದ್ದ 62,500 ಕ್ವಿಂಟಲ್ ಕೊಬ್ಬರಿ ಈಗಾಗಲೇ ಗುರಿ ಮುಟ್ಟಿರೋದ್ರಿಂದ ನಫೆಡು ಖರೀದಿಯನ್ನು ನಿಲ್ಲಿಸಿದೆ. ಈ ತಕ್ಷಣ ಎಲ್ಲ ರೈತರು ಬೆಳೆದಿರುವಂಥ ಕೊಬ್ಬರಿಯನ್ನು ಯಾವುದೇ ಷರತ್ತಿಲ್ಲದೆ ಖರೀದಿ ಮಾಡಬೇಕು. ವರ್ಷ ಪೂರ್ತಿ ಖರೀದಿ ಕೇಂದ್ರ ತೆರೀಬೇಕು. ಕೇಂದ್ರದ BJP ಸರ್ಕಾರ ಕೊಬ್ಬರಿ ರೈತರಿಗೆ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಮರೆಮಾಚಿ ರೈತರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಕೊಬ್ಬರಿ ರೈತರು ಇವತ್ತು ರಾಜ್ಯದಲ್ಲಿ ಮತ್ತು ತುಮಕೂರು ಜಿಲ್ಲೆಯಲ್ಲಿ ಅನುಭವಿಸ್ತಾ ಇರುವಂಥ ಬವಣೆಗೆ ಕೇಂದ್ರದ BJP ಸರ್ಕಾರವೇ ನೇರ ಹೊಣೆ ಅಂತ ಕರ್ನಾಟಕ ಪ್ರಾಂತ ರೈತ ಸಂಘ ಆಪಾದಿಸ್ತದೆ. ಫೆಬ್ರವರಿ 16ನೇ ತಾರೀಕು ಕೇಂದ್ರದ ರೈತ ವಿರೋಧಿ ಬಜೆಟನ್ನು ಖಂಡಿಸಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ರೈತ ಕಾರ್ಮಿಕರ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಇಟ್ಕೊಂಡಿದ್ದೀವಿ. ಸತತ 10ನೇ ರೈತ ವಿರೋಧಿ ಬಜೆಟನ್ನು ನರೇಂದ್ರ ಮೋದಿಯವರು ಫೆಬ್ರವರಿ 1ನೇ ತಾರೀಕು ಮಂಡಿಸಿದ್ದಾರೆ. ಚುನಾವಣಾ ವರ್ಷದಲ್ಲಿ ಕೂಡ ರೈತರಿಗಾಗಲಿ ಕೃಷಿಗಾಗಲಿ ಯಾವುದೇ ಪರಿಹಾರವನ್ನು ಕೊಟ್ಟಿಲ್ಲ. ಹಿಂದಿನ ಎಲ್ಲ ಬಜೆಟ್ಗಳ ರೀತಿ ಈ ಬಜೆಟಲ್ಲಿ ಕೂಡ ಗ್ರಾಮೀಣಾಭಿವೃದ್ಧಿಗೆ, ಕೃಷಿ ರಂಗಕ್ಕೆ, ಉದ್ಯೋಗ ಖಾತ್ರಿಗೆ, ಆಹಾರ ಭದ್ರತೆಗೆ, ರೈತರ ಕಲ್ಯಾಣಕ್ಕೆ ತುಂಬ ಕಡಿಮೆ ಹಣವನ್ನು ಮೀಸಲಿಟ್ಟಿದ್ದಾರೆ, ಅನುದಾನ ಕಡಿತ ಮಾಡಿದ್ದಾರೆ. ಹೋದ ವರ್ಷ ಕೃಷಿ ರಂಗಕ್ಕೆ ಮೀಸಲಾಗಿದ್ದಂಥ 1 ಲಕ್ಷ ಕೋಟಿ ರೂಪಾಯಿನ ಬಳಕೆ ಮಾಡ್ದೇ ಮತ್ತೆ ವಾಪಸ್ಸು ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಗೆ ಸರೆಂಡರ್ ಮಾಡಿರ್ತಕ್ಕಂಥ ರೈತ ವಿರೋಧಿ ನೀತಿಯನ್ನು ಇದು ಅನುಸರಣೆ ಮಾಡಿದೆ. ಮಾತ್ರ ಅಲ್ಲ, ಕರಾಳ ಕೃಷಿ ಕಾಯ್ದೆಗಳು, ಯಾವ ಕೃಷಿ ಕಾಯ್ದೆಗಳ ವಿರುದ್ಧ ರೈತರು ವರ್ಷಗಟ್ಟಲೆ ಹೋರಾಟ ಮಾಡಿ ಕಾಯ್ದೆಯನ್ನು ರದ್ದುಪಡಿಸಿದ್ರೋ ಆ ಕಾಯ್ದೆಗಳನ್ನು ಈ ಬಜೆಟ್ ಮೂಲಕ ಹಿಂಬಾಗಲಿಂದ ತರ್ತಕ್ಕಂಥ ಒಂದು ಹತಾಶ ಪ್ರಯತ್ನವನ್ನು ಮಾಡಿದೆ. ತನ್ನ ರೈತ ವಿರೋಧಿ ನೀತಿಯನ್ನು ಮರೆಮಾಚುವ ಉದ್ದೇಶಕ್ಕಾಗಿ MS Swaminathan ಮತ್ತು ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನವನ್ನು ಕೊಟ್ಟಿದೆ.
ಇದು MS Swaminathan ವರದಿ ಜಾರಿ ಮಾಡೋದಕ್ಕೆ ಕಿಂಚಿತ್ತೂ ಪ್ರಯತ್ನ ಮಾಡದ, MSP ಕಾನೂನು ತರದೇ ಇರತಕ್ಕಂಥ ಕೇಂದ್ರ ಸರ್ಕಾರದ ಒಂದು ಹತಾಶ ಯತ್ನ ಅನ್ನುವಂಥದ್ದನ್ನು ನಾವು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಫೆಬ್ರವರಿ 16ನೇ ತಾರೀಕು ಕರ್ನಾಟಕ ರಾಜ್ಯ ಸರ್ಕಾರ ಬಜೆಟ್ ಮಂಡಿಸ್ತಾ ಇದೆ. ನಿನ್ನೆ ಬಜೆಟ್ ಪೂರ್ವ ಸಮಾಲೋಚನೆಗೆ ರೈತ ಸಂಘಟನೆಗಳ ಜೊತೆ ಮಾತುಕತೆ ಕರೆದಿದ್ರು. ನಾವು ರಾಜ್ಯದಲ್ಲಿ ಬರಗಾಲ ಇದೆ, ಕೃಷಿ ಬಿಕ್ಕಟ್ಟಿದೆ, ಇದಕ್ಕೆ ಜನರಿಗೆ ನೆರವಾಗುವಂಥ ರೀತಿಯ ರೈತಪರ ಬಜೆಟನ್ನು ಮಂಡಿಸಬೇಕು ಅಂತ ಒತ್ತಾಯ ಮಾಡಿದ್ದೀವಿ. ರೈತಪರ ಮತ್ತು ಜನಪರ ಬಜೆಟನ್ನು ಮಂಡಿಸಬೇಕು ಅಂತೇಳಿ ಸಿದ್ದರಾಮಯ್ಯ ಸರ್ಕಾರವನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಆಗ್ರಹಿಸ್ತದೆ. ರಾಜ್ಯದಾದ್ಯಂತ ಇರುವಂಥ ಬಗರ್ಹುಕುಂ ಸಾಗುವಳಿದಾರರನ್ನ ಅರಣ್ಯ ಇಲಾಖೆ ಮೂಲಕ ಇವತ್ತು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಕಂದಾಯ ಇಲಾಖೆಯ ಭೂಮಿಯನ್ನು ಅರಣ್ಯ ಇಂಡೀಕರಣ ಮಾಡಿ ಅರಣ್ಯ ಇಲಾಖೆಯನ್ನು ಚೂಬಿಟ್ಟು ಅರ್ಜಿ ಪೆಂಡಿಂಗ್ ಇದ್ರೂ ಕೂಡ, ಸಕ್ರಮ ಕೋರಿ ಅರ್ಜಿಗಳು ಪೆಂಡಿಂಗ್ ಇದ್ರೂ ಕೂಡ ಇವತ್ತು ದಬ್ಬಾಳಿಕೆ ಮಾಡೋದ್ರ ಮೂಲಕ ಒಕ್ಕಲೆಬ್ಬಿಸ್ತಾ ಇದೆ. ಈ ಕ್ರಮವನ್ನು ನಿಲ್ಲಿಸಬೇಕು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಆಶ್ವಾಸನೆ ಕೊಟ್ಟಿದ್ರಿ, ನಾವು ಅಧಿಕಾರಕ್ಕೆ ಬಂದರೆ ಎಲ್ಲ ಅರ್ಹ ಬಗರ್ಹುಕುಂ ಸಾಗುವಳಿದಾರ ಭೂಮಿ ಕೊಡ್ತೀನಿ ಅಂತ. ಈಗ ನಿಮ್ಮ ಕಂದಾಯ ಮಂತ್ರಿ ಮತ್ತು ಅರಣ್ಯ ಮಂತ್ರಿ ಇಬ್ಬರು ಸೇರಿಕೊಂಡು ರೈತರನ್ನು ಒಕ್ಕಲೆಬ್ಬಿಸೋ ಕೆಲಸ ಮಾಡ್ತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಈ ಒಕ್ಕಲೆಬ್ಬಿಸುವ ಕೆಲಸಕ್ಕೆ ತಡೆ ನೀಡಬೇಕು, ಎಲ್ರಿಗೂ ಭೂಮಿ ಹಕ್ಕು ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.